ಆತ್ಮೀಯ ಸ್ಪರ್ಧಾ ಮಿತ್ರರೇ, Amogh jnana jagattu YouTube ಚಾನಲ್ಗೆ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ನಾವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಇತಿಹಾಸದ ಕೆಲ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಆರ್ಯ ಸಮಾಜದ ಸ್ಥಾಪಕರು ಯಾರು? ಆತ್ಮಾರಾಮ್ ಪಾಂಡುರಂಗ್, ರಾಜಾರಾಮ್ ಮೋಹನ್ ರಾಯ್, ತುಳಸಿರಾಮ್, ದಡೋಬಾ ಪಾಂಡುರಂಗ್. ಉತ್ತರ ಆತ್ಮಾರಾಮ್ ಪಾಂಡುರಂಗ್. ಡೆಕ್ಕನ್ ಎಜುಕೇಷನ್ ಸೊಸೈಟಿಯನ್ನು ಯಾವಾಗ ಸ್ಥಾಪಿಸಲಾಯಿತು? 1844, 1855, 1884, 1845. ಉತ್ತರ 1844. ಸಂಸತ್ತಿನ ಸೋರಿಕೆ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಸರ್ದಾರ್ ಪಟೇಲ್, ದಾದಾಬಾಯಿ ನವರೋಜಿ, ಅರವಿಂದ್ ಘೋಷ್, ಬಾಲಗಂಗಾಧರ್ ತಿಲಕ್. ಉತ್ತರ ದಾದಾಬಾಯಿ ನವರೋಜಿ. ಪ್ಲಾಸಿ ಕದನ ಯಾವಾಗ ನಡೆಯಿತು? 1761, 1757, 1764, 1790. ಉತ್ತರ 1757. ಭಾರತದ ಉಕ್ಕಿನ ಮನುಷ್ಯರೆಂದು ಖ್ಯಾತರಾಗಿದ್ದವರು ಯಾರು? ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಸರ್ದಾರ್ ಪಟೇಲ್, ಮಹಾತ್ಮ ಗಾಂಧೀಜಿ. ಉತ್ತರ ಸರ್ದಾರ್ ವಲ್ಲಭಾಯಿ ಪಟೇಲ್. ಬಂಗಾಳದ ವಿಭಜನೆಯನ್ನು ಯಾವ ವರ್ಷದಲ್ಲಿ ಹಿಂತೆಗೆದುಕೊಳ್ಳಲಾಯಿತು? 1906, 1911, 1910, 1924. ಉತ್ತರ 1911. ಭಾರತದ ಕೋಗಿಲೆ ಎಂದು ಹೆಸರುವಾಸಿಯಾಗಿದ್ದವರು ಯಾರು? ಕಸ್ತೂರಿಬಾ, ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು, ತಾರಾಬಾಯಿ ಸಿಂಧೆ. ಉತ್ತರ Sarojini Naidu. French East India Company ಸ್ಥಾಪನೆಯಾದ ವರ್ಷ ಯಾವುದು? 1665, 1677, 1664, 1605.
ಉತ್ತರ 1664. ಕೋಲ್ಕತ್ತಾ ವಿಶ್ವವಿದ್ಯಾನಿಲಯದ ಮೊದಲ ಮಹಿಳಾ ಪದವೀಧರೆ ಯಾರು? ಸರೋಜಿನಿ ನಾಯ್ಡು, ತಾರಾಬಾಯಿ ಸಿಂಧೆ, ಕದಂಬಿನಿ ಗಂಗೂಲಿ, ವಿಜಯಲಕ್ಷ್ಮಿ ಪಂಡಿತ್. ಉತ್ತರ ಕದಂಬಿನಿ ಗಂಗೂಲಿ. ಇನ್ಕ್ವಿಲಾಬ್ ಜಿಂದಾಬಾದ್ ಎಂದು ಘೋಷಣೆ ಮಾಡಿದವರು ಯಾರು? ಮೊಹಮ್ಮದ್ ಇಕ್ಬಾಲ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, CR Das. ಉತ್ತರ ಮೊಹಮ್ಮದ್ ಇಕ್ಬಾಲ್. ಪ್ರಶ್ನೋತ್ತರಗಳು ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.